ಅವನಿಗೆ ಒಂದು ಸ್ವಲ್ಪ ಭಾಳ ಇದಾಗ್ಯದ ಮಹಿಳೆಯರಿಗೆ ಜನರಿಗೆ ಸೇವೆ ಮಾಡಬೇಕು, ಫೀಸ್ ಕಟ್ಟೋಕಿಲ್ಲ ಅಂದ್ರೆ ಆತು ಆತು ಅಂತಾನೆ. ನಿಮ್ಮ ಕೈಯಾಗಿದ್ದಾಗ ಕೊಡ್ಬೇಕಂತ, ಅಥವಾ ಆತು ಅದ್ರಾಗ ಕಟ್ ಮಾಡ್ಕೊ ಕೊಡಿರಿ ಅಂತಾರೆ, ಎಷ್ಟು ಬಿಟ್ಟು ಕೊಡ್ತೀರ ಮಾಡ್ತಾನೆ, ಹಂಗೆ ನಡ್ದೈತಿ.
ಸರಿ ಮೇಡಮ್, ಈಗ ನಿಮ್ಮ ಸಮಾಜ ಸೇವೆಗಿಂತ ರಾಜಕಾರಣ, ರಾಜಕಾರಣದಲ್ಲಿ ನೀವು ಮಾಡಿರ್ತಕ್ಕಂಥ ಸಮಾಜ ಸೇವೆ ಈ ಕಡೆ ನಾವು ಹೋಗ್ತಾ ಇದ್ದೀವಿ ಮೇಡಮ್. ಈ ಸಮಾಜ ಸೇವೆ ಜೀವನದಿಂದ ರಾಜಕಾರಣ ಜೀವನದಲ್ಲಿ ಕೂಡ ಇನ್ಕ್ಲೂಡಿಂಗ್ ಆಗಿದ್ದೀರಿ. ಮೊದಲಿಗೆ ಬಂದಿದ್ದು ನಿಮ್ಮ ಜಮೀನ್ದಾರ ಫ್ಯಾಮಿಲಿ ಮತ್ತು ರಾಜಕಾರಣ ಫ್ಯಾಮಿಲಿ, ಸಾರಿ ರಾಜಕಾರಣದಿಂದ ಬಂದು ಬಂದ
ಹೌದು. ಇಲ್ಲ, ರಾಜಕಾರಣಿನ ನಮ್ಮ ನಮ್ಮ ಫಾದರು.
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಮ ಜಮೀನ್ದಾರ ಫ್ಯಾಮಿಲಿ, ನೀವು ನೋಡಿರ್ತಕ್ಕಂಥ ನಿಮ್ಮ ಫ್ಯಾಮಿಲಿಯ ರಾಜಕಾರಣ, ರಾಜಕಾರಣದಿಂದ ನೀವು ಬಂದಿರತಕ್ಕಂಥವ್ರು. ಈ ರಾಜಕಾರಣ ಮತ್ತು ನಿಮ್ಮ ಫ್ಯಾಮಿಲಿಯ ಸಂಬಂಧ ಎಷ್ಟು ನಂಟಾಕಿತ್ತು?
ನಮ್ಮ ಫಾದರ್ ಇಲ್ಲಿ ರಾಣೆಬೆನ್ನೂರಾಗ ಐವತ್ತ ಎಂಟರಿಂದ ಎಮ್ ಎಲ್ ಸಿ ಇಲ್ಲಿ ಲೋಕಲ್ ಇದು ಇತ್ತು, ರಿಸರ್ವೇಷನ್ ಇತ್ತು. ಹುಬ್ಬಳ್ಳಿಯಿಂದ ಯಲ್ಲಮ್ಮ ಸಾಂಬ್ರಾಣಿ ಅಂತೇಳಿ ಕರೆದು ಇಟ್ಟು ಕರೆಸ್ಕೊಂಡು ಇಲ್ಲಿ ನಿಲ್ಲಿಸಿ ಇವ್ರು ಖರ್ಚು ಮಾಡಿ ಗೆಲ್ಲಿಸಿದ್ರು. ಇವರು ಎಮ್ ಎಲ್ ಸಿ ಆಗಿದ್ದರು, local body M L C ಆಗಿದ್ದರು, three time M L C ಆಗಿದ್ದರು. ಆಗಿಂದ ನಾನೆಲ್ಲ ನೋಡ್ತಿದ್ದೆ, ಇಲ್ಲಿ ಸ್ಕೂಲ್ಗೆ ಹೋಗ್ತಾ ಅವರು ಎಲ್ಲನೂ ಕೇಳ್ತಿದ್ದರು, ಯಾರಾದರೂ ಫೋನ್ ಮಾಡಿದರೆ ನೀ ಬರೆದಿಟ್ಕೋಬೇಕು ಅಂಥೇಳಿ. ಅದೆಲ್ಲ ಲಿಸ್ಟ್ ಮಾಡಿಟ್ಟಿರ್ತಿದ್ದೆ ನಾನು.
ಹ್ಮ್ ಹ್ಮ್
ಅವ್ರು ಬಂದರು, ಇವ್ರು ಬಂದರು, ಅವ್ರು ಇದನ್ನು ಕೇಳಿದರು, ಅದು ಕೇಳಿದ್ರು, ಎಲ್ಲ ನಾ ಅವ್ರಿಗೆ ಸವಿಸ್ತಾರವಾಗಿ ಹೇಳ್ತಿದ್ದೆ. ಅವಾಗ ನಮ್ಮ ತಂದೆಯವ್ರು ಹೇಳ್ತಿದ್ದರು, ನನ್ನ ಮಗಳು ನಿಜವಾಗ್ಲೂ ದೊಡ್ಡ ರಾಜಕಾರಣಿಗಳು ಆಕ ಅನ್ನುವಂಥ ಒಂದು ಮಾತು ಅವರು ಬಂದೇ ಬಂತು. ಫ್ರೆಂಡ್ಸ್ ಕೂಡ ಇದ್ದಾಗ ಅವ್ರು ಹೇಳ್ತಿದ್ದರು, ಇಷ್ಟೆಲ್ಲ ನಾನು ಹೋದಾಗೆಲ್ಲ ನಂದು ಏನು ಕೆಲಸ ಇರ್ತೈತಲ್ಲ ಎಲ್ಲ ಬರೆದಿಟ್ಟಿರ್ತಾಳೆ. ಹಿಂಗೆ ಮಾಡ್ಕೊತ ಮಾಡ್ಕೊತ ಅದು ಮದುವೆ ಆಯಿತು. ಮದುವೆ ಆಗಿಂದ ನಾ ಅಲ್ಲಿ ಹೋಗಿನೂ ಕೂಡ ಮೊದಲು ಹೆಣ್ಮಕ್ಳನ್ನ ಎಚ್ಚೆತ್ತಿಸ್ಬೇಕಂತೇಳಿ ಎಲ್ಲನೂ ಮಾಡ್ಕೊಂಡು ಬಂದೆ. ನನ್ನ ಕೈಲಿ ಎಷ್ಟು ಸಾಧ್ಯ ಐತಿ. ಸುಳ್ಳು ಹೇಳೋದು ಮನ್ಯಾಗ, ಧಾರವಾಡಕ್ಕೆ ಹೋಗಿ ನಂಗೆ ಆರಾಮಿಲ್ಲ ಅಂತ ಹೋಗೋದು, ಆ ಧಾರವಾಡಕ್ಕೆ ಹೋಗೋದು, ಅಲ್ಲಿ ಹೋಗೋದು, ಹೋಗಿ ಏನಾರೋ ಒಂದು ಸ್ಕೀಮ್ ತಂದುಬಿಡೋದು.
ಹ್ಮ್ ಹ್ಮ್
ಈ ಥರದ್ದೊಂದು ನನಗೆ ಭಾಳ ಮಾನಸಿಕವಾಗಿ ನಂಗೆ ಖುಷಿ ಆಗೋದು, ಅಂತ ಒಂದು ತರಬೇಕು ಮಾಡಬೇಕು ಅನ್ನೋದು.
ಅಭ್ಯಾಸ.
ಮಾಡ್ತಿದ್ವಿ. ಮಾಡ್ತಾ ಮಾಡ್ತಾ ನನಗೆ ಸ್ಕೂಲಿಂದ ಹೆಂಗಾಗಿ ಬಂತು ಅಂದರೆ, ಎಲ್ಲಿಯೂ ಹಳ್ಳಿಯೊಳಗೆ ಅಷ್ಟು ಚಲೋ ಸ್ಕೂಲ್ ಇರಲಿಲ್ಲ, ಅಂಥ ಏನು ಇದು ಇರಲಿಲ್ಲ, ಎಜುಕೇಷನ್ ಇರಲಿಲ್ಲ. ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಎಲ್ಲರೂ ಓದಬೇಕು ಅಂಥೇಳಿ ನಾ ರಾಣೆಬೆನ್ನೂರು ಬಂದು ಸ್ಕೂಲ್ ತೆಗೆದೆ. ಇಲ್ಲಿ ರಾಣೆಬೆನ್ನೂರಾಗ I C S C, C B S C ಯಾವೂ ಇದ್ದಿಲ್ಲ. ನಾನು ಅವಾಗ ಇಪ್ಪತ್ತು ವರ್ಷ, ಇಪ್ಪತ್ತೊಂದನೇ ವರ್ಷ ಇದು. ಡೆಲ್ಲಿಗೆ ಹೋಗಿ ಎಲ್ಲ ಇದನ್ನು ಮಾಡಿಕೊಂಡು ತೊಗೊಂಡು ಬಂದು ಈ ಸ್ಕೂಲ್ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನಾನು ಸ್ಕೂಲ್ ಆದ್ಬಿಟ್ಟು ಆಮೇಲೆ ಮಗ ಬಂದ, ರಷ್ಯಾದಾಗಿದ್ದ, ಎಮ್ ಎಸ್ ಆರ್ಥೋ ಮುಗಿಸ್ಕೊಂಡು ಇಲ್ಲಿಗೆ ಬಂದ, ಮತ್ತು ಹಾಸ್ಪಿಟ್ಲ್ ಕಟ್ಟಿಕೊಟ್ವಿ.
ತಿರ್ಗಿ ಹಂಗೆ ನಡೀತಾ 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 ನನ್ನದು ಸಮಾಜ ಸೇವೆ ನಡೀತಾ ನಡೀತಾ ನನ್ನ ಕೈಲಿ ಎಷ್ಟಾಕೈತೆ ಅಷ್ಟು ಮಾಡ್ಕೊಂತ ಮಾಡ್ಕೊತ ಬರ್ತಿದ್ದೆ. ಆವಾಗ ಅಷ್ಟು ದುಡ್ಡು ನನ್ನ ಹತ್ರ ಕೊಡೋಕೆ ನಮ್ಮ ಹಸ್ಬೆಂಡ್ ಒಪ್ಪಕ್ಕಲ್ಲ, ಒಪ್ತಿದ್ದಿಲ್ಲ.
ಹೌದು.
ನಾ ಏನು ಮಾಡ್ತಿದ್ದೆ ಅಂದ್ರೆ, ನಮ್ಮಲ್ಲಿ ಹಸು ಎಮ್ಮೆ ಇದ್ದವು, ನಾನೇ ಹಿಂಡಿ ಒಂದೆರಡು ಕೆಲ್ಸದವ್ರನ್ನ ಇಟ್ಕೊಂಡು ಹಿಂಡಿ ಅದು ಹಾಲು ಹಾಕಿ ಆ ಆ ದುಡ್ಡು ನಾ ತೊಗೊತಿದ್ದೆ.
ಹ್ಮ್ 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 ಹ್ಮ್
ತೊಗೊಂಡು ಇದು ಕೊಡಬೇಕಲ್ಲ ನಾನು ಎಲ್ಲರಿಗೂ.
ಹೌದು.
ಈ ಥರದ್ದೊಂದು ಇದು ಬೆಳೀತು ನನಗೆ ಬೆಳೀತು.
ಸಮಾಜ ಸೇವೆ.
ಹಿಂಗೆ ಬರ್ತಾ ಬರ್ತಾ ಅಂತೂ ಇದು ಚಾಲು ಆಯ್ತು. ಊರ ಕಡೆ ಅಷ್ಟೇ ಬೆಳಗ್ಗೆ ಒಂದು ಫಾರ್ಮ್ಗೆ ಹೋಗ್ತೀವಿ. ಫಾರ್ಮ್ಗೆ ಹೋಗಿ ಒಂದು ಒಂದು ಒಂದೂವರೆ ಎರಡು ತಾಸು ಕಳೆದು ಮನೆಗೆ ಹೋಗಿ ಏನು ಬೇಕು ಏನಿಲ್ಲ, ನಮ್ಮ ಮನೆಯವ್ರಿಗೆ ಏನು ಬೇಕು ಎಲ್ಲ ಕೇಳಿಕೊಂಡು ಮತ್ತೆ ವಾಪಸ್ ಇಲ್ಲಿ ಬಂದು ಮತ್ತೆ ಇನ್ನು ನನ್ನ ನನ್ನ ಡ್ಯೂಟಿ ನಾನು, ಅವ್ನ ಡ್ಯೂಟಿ ಅವ್ನು ಮಾಡ್ತಾನೆ.
ಸರಿ ಮೇಡಮ್, ನಾನು ನಿಮ್ಮ ಸಮಾಜ ಸೇವೆಕ್ಕಿಂತ ಈಗ ಕಾಂಗ್ರೆಸ್ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬಗ್ಗೆ ಮಾತಾಡಲಿ ಹೋಗ್ತದೆ. ಅದನ್ನು ಮುಗಿಸ್ಕೊಂಡು ಮತ್ತೆ ಹೊರಳಿ ನಾನು ರಾಣೆಬೆನ್ನೂರು ಕ್ಷೇತ್ರದ ಸಾಹುಕಾರ ಮನೆತನದ ಬಗ್ಗೆ ನನ್ನ ಕೊನೆಯ ಸಂದರ್ಶನ ಕಂಪ್ಲೀಟ್ ಮಾಡ್ತೇನೆ. ಮೇಡಮ್, ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಮತ್ತು ನೀವು ರಾಜ್ಯ ಜನರಲ್ ಸೆಕ್ರೆಟರಿ ಆಗಿರೋದ್ರಿಂದ ಮೂರು ಟರ್ಮ್ ಸೆಕ್ರೆಟರಿ, ಎರಡು ಟರ್ಮ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ, ಒಂದು ಟರ್ಮ್ ಮೂರನೇ ಟರ್ಮ್ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ, ಈ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ವಿಶೇಷವಾಗಿ ಮಹಿಳೆಯರಿಗೆ ಸಿಕ್ಕಿರತಕ್ಕಂಥ ಎರಡು ಗ್ಯಾರಂಟಿ, ಗೃಹಲಕ್ಷ್ಮಿ ಶಕ್ತಿ ಯೋಜನೆ, ಕುಟುಂಬಕ್ಕೆ ಸಿಕ್ಕಿರ್ತಕ್ಕಂಥ ಸೌಲಭ್ಯ ಗ್ಯಾರಂಟಿ ಅಂದರೆ ಅದು ಅನ್ನಭಾಗ್ಯ ಶಕ್ತಿ, ಅನ್ನಭಾಗ್ಯ ಮತ್ತು ಗೃಹ ಜ್ಯೋತಿ, ಯುವಕರಿಗೆ ಸಿಕ್ಕಿರ್ತಕ್ಕಂಥ ಯುವ ನಿಧಿ ಸ್ಕಾಲರ್ಶಿಪ್.
ಹೌದು. ಇದ್ದಾಗ ಅನ್ನಭಾಗ್ಯ ಜ್ಯೋತಿ, ಹೌದು.
ಈ ಐದು ಗ್ಯಾರಂಟಿ ಮತ್ತು ಕೇಂದ್ರ ಸರ್ಕಾರದ ಆಡಳಿತ, ರಾಜ್ಯದಲ್ಲಿ ಯಾವ ಆಡಳಿತಕ್ಕೆ ಜನ ಒಪ್ಕೊಂತ ಇದ್ದಾರೆ, ನಿಮ್ಮ ಅಭಿಪ್ರಾಯ ಏನಿದೆ?
ನೋಡಿ, ನಾವು ಕಾಂಗ್ರೆಸ್ ಇರ್ಬೋದು, ಒಪ್ಕೊಳ್ಳೋಣ. ನಾನು ಮೊದಲಿಂದನೂ ಕಾಂಗ್ರೆಸ್ಸು, ನಮ್ಮ ಫ್ಯಾಮ್ಲಿನ ಕಾಂಗ್ರೆಸ್ಸು, ಎಲ್ಲ ನಮ್ಮ ಅಲ್ಲಿ ಅದು. ಒಂದು ನಾನು ಭಾಳ ಯೋಚನೆ ಮಾಡ್ತೀನಿ, ಮೋ ಮೋದಿಯವರು ಏನಾದರೂ ಮಾಡ್ಬೋದು, ಏನಾದರೂ ಮಾಡ್ಬೋದು, ಬಡವರಿಗಾಗಿರ್ಬೋದು, ಮತ್ತೊಂದಾತು ಎಲ್ಲ ಡೆವಲಪ್ಮೆಂಟ್ ಮಾಡೋಕೆ ಸಾಧ್ಯ ಇದೆ, ಮಾಡ್ಬೋದು ಅಂತ ನಾವು ಭಾಳ ಯೋಚನೆ ಮಾಡಿದೆ ನಾನು. ಆ ಥರದ್ದು ಯಾವುದೋ ಒಂದು ಕಾಣಲಿಲ್ಲ ಇಲ್ಲಿ. ಅವ್ರು ಏನು ದೊಡ್ಡದಾಗಿ ಏನೂ ಮಾಡಲಿಲ್ಲ. ಅಷ್ಟೇ ಪಾರ್ಟಿ ಕಟ್ಟೋದು, ಪಾ ಎಲೆಕ್ಷನ್ ಮಾಡೋದು, ಏನು ಏನು ಬಿ ಯಾವುದು ಪ
ಆರ್ ಎಸ್ ಎಸ್
ಅಲ್ಲ ಆರ್ ಎಸ್ ಎಸ್ಸು ಅವೆಲ್ಲ ಕೂಡಿ ಅವ್ರದ್ದೇ ಒಂದು ನಿಲುವು ಬೇರೆ. ನಾವು ಬೆಳೆದಂಥ ಕಟ್ಕೊಂಡ್ರು.
ಅಂದ್ರೆ ಅವ್ರದ್ದೇ ಸಾಮ್ರಾಜ್ಯ ಕಟ್ಕೊಂಡ್ರು.
ನಾನು ಬೇ ಇದು ಬೇಟಿ ಬಚಾವೋ ಪಡಾವೋ ಏನಾಯ್ತು, ಏನು ಮಾಡಿದ್ರಿ ಅಷ್ಟು ಅಂದ್ಬಿಟ್ರೆ ಆಗೋತಾ?
ಬೇಟಿ ಬಚಾವೋ ಬೇಟಿ ಪಡಾವೋ
ಅದ್ರ ತಕ್ಕನಾಗಿ ಮಾಡಬೇಕಲ್ಲ. ಅಂದಾಗ ಅದಕ್ಕೆ ಒಂದು ಇದು ಬರ್ತೈತಿ, ಸ್ಫೂರ್ತಿ ಬರ್ತೈತಿ. ಅಷ್ಟಂದು ಸ್ಪೀಚ್ ಮಾಡಿದ್ರಲ್ಲ ಅದು. ನಾವು ಸ್ವತಃ ನಮ್ಮ ಮನಸ್ಸಿನಿಂದ ನಾವು ಕೆಲಸ ಮಾಡಬೇಕೆ ಹೊರತು ಸುಮ್ಮನೆ ಮಾತಾಡ್ಕೊಂಡು ಭಾಷಣ ಮಾಡಿದ್ರೆ ಜನರು ಒಪ್ಪೋದಿಲ್ಲ. ಜನರೆಲ್ಲ ಈಗ ಭಾಳ ಪ್ರಬುದ್ಧರಾಗ್ಯಾರ, ಎಲ್ರಿಗೂ ಗೊತ್ತಿದೆ ಈಗ. ಒಳ್ಳೆಯ ಎಜುಕೇಟೆಡು ಅಷ್ಟೇ, ಒಬ್ಬ ರೈತನೂ ಅಷ್ಟೇ, ಒಬ್ಬ ಬಡವನೂ ಅಷ್ಟೇ, ಎಲ್ಲರಿಗೂ ಒಂದು ಮನವರಿಕೆ ಆಗಿಬಿಟ್ಟಿದೆ. ಯಾವ ಪಕ್ಷ ಕೊಡುತ್ತೆ ನಮಗೇನು ಅನ್ನ ಯಾರು ಹಾಕ್ತಾರೆ? ಕಾಂಗ್ರೆಸ್ ಹಾಕ್ತಾರೆ. ಯಾಕಂದ್ರೆ ಅವರು ಗೌರ್ಮೆಂಟ್ ಇದ್ದಾಗ ಏನೂ ಮಾಡಲಿಲ್ಲ. ಈಗ ಅಟ್ಲೀಸ್ಟು ಅನ್ನ ತಿನ್ನೋ ಭಾಗ್ಯ ಅವ್ರಿಗೆ ಬಂತು, ಹೌದಾ? ಈಗ ಬಸ್ಸಲ್ಲಿ ಅಡ್ಡಾಡೋಕೆ ಹೆಣ್ಮಕ್ಳಿಗೂ ಒಂದು ಇದು ಬಂತು, ಇರಲಿ ಅಡ್ಡಾಡಲಿ, ಏನು ಹಂಗೆ ಫ್ರೀಯಾಗಿ ಅಡ್ಡಾಡ್ತಾರಂದು ಇದು ಪ್ರಶ್ನೆ ಇಲ್ಲ. ಅವರು ಸ್ವಲ್ಪ ಎಲ್ಲ ದೇವಸ್ಥಾನ ಅದು ಇದು ನೋಡಿಕೊಂಡು ಅವ್ರಿಗೂ ಎಂಟರ್ಟೈನ್ಮೆಂಟ್ ಬೇಕಲ್ಲ.
ಹೌದು.
ಹಾಂ, ಅದಾಯಿತು. ಗಂಡು ಮಕ್ಕಳಿಗೆ ಸಾಕಷ್ಟು ಇದನ್ನು ಕೊಟ್ಟರು, ಆಮೇಲೆ ಅನ್ನ ಭಾಗ್ಯ ಎಲ್ಲ ಭಾಗ್ಯನೂ ಕೊಟ್ಟರು, ಗ್ಯಾರಂಟಿ ಯೋಜನೆಯೂ ಕೊಟ್ಟರು, ಓಲ್ಡ್ ಏಜ್ ಇದನ್ನು ಪೆನ್ಷನ್ನು ಕೊಟ್ಟರು, ಯುವಕರಿಗೂ ಕೊಟ್ಟರು. ಎಲ್ಲ ಮಾಡಿದಾಗ ನಾವು ಇದು ತಪ್ಪು ಅನ್ನೋದು ಅಂತ ಪ್ರಶ್ನೆ ಎಲ್ಲಿ ಬಂತು? ಏನು ತಪ್ಪಾತು? ಇರಲಿ, ಇವತ್ತೇನಾರು ಸ್ವಲ್ಪ ಫೈನಾನ್ಸ್ ಸ್ವಲ್ಪ ಕಡಿಮೆ ಇರ್ಬೋದು ಗೌರ್ಮೆಂಟಲ್ಲಿ, ಆದ್ರೆ ಅದನ್ನೇನು ನಿಲ್ಲಿಸಿಲ್ಲ, ಕೊಟ್ಕೊತಾನೆ ಬಂದಾರ. ಅದಕ್ಕೆ ನಾವು ಅದಕ್ಕೆ ಒಂದು ಲೈಫ್ ಕೊಡಲೇಬೇಕು.
ಸರಿ ಮೇಡಮ್, ನಿಮ್ಮ ಹತ್ರ ಕೆಲವೊಂದಿಷ್ಟು ಮಹಿಳೆಯರು ಬರ್ತಾರೆ, ನಿಮ್ಮ ಹತ್ರ ಯುವಕರು ಬರ್ತಾರೆ, ಯುವತಿಯರು ಬರ್ತಾರೆ.
ಹಾಂ. ಹ್ಞೂ
ಬಂದಾದ ಸಂದರ್ಭದಲ್ಲಿ ನಿಮ್ಮ ಹಾಸ್ಪಿಟಲ್ ಬಗ್ಗೆ ಆಗಿರಲಿ, ಸ್ಕೂಲಿನ ಬಗ್ಗೆ ಆಗಿರಲಿ, ಅಥವಾ ನೀವು ಮಾಡ್ತಾ ಇರುವಂಥ ಒಂದು ಟ್ರಸ್ಟಿನ ಸಮಾಜ ಸೇವೆ ಬಗ್ಗೆ ಬಗ್ಗೆ ಆಗಿರಲಿ, ನಿಮ್ಮ ಹತ್ರಗಳನ್ನು ಬರ್ತಾರೆ ಅವರು.
ಹ್ಞೂ ಹ್ಞೂ ಹಾಂ ಹ್ಞೂ
ಅವರು ಬಂದಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳ ವಿಚಾರಗಳನ್ನು ಏನು ಮಾತು ಮಾತುಕತೆ ಆಗುತ್ತಾ ಮೇಡಮ್? ಇಲ್ಲಿ ಯಾವ ಯಾವ ರೀತಿ ಹೇಳ್ತಾರೆ ಮೇಡಮ್ ಅವರು?
ಹ್ಞೂ ಮಾಡ್ತಾರೆ, ಹೇಳ್ತಾರೆ. ಇಲ್ಲರಿ ನನಗೆ ನಾ ಹೆಣ್ಮಕ್ಳು ಈಗ ಈಗ ಬ ನೀವು ಬಂದಾಗ ಬಂದಿದ್ದರು ಅವರು, ಜಗಳ ಇತ್ತದು, ಇವತ್ತು ಬೇಡ ನಾಳೆ ಕೂತು ಇದು ಮಾಡೋಣ ಅಂತೇಳಿ. ನಾ ಕೌನ್ಸ್ಲಿಂಗು ಮಾಡ್ತೀನಿ ಎಲ್ಲರಿಗೂ ಕರೆಸ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗಂಡ ಹೊಡೆದು ಇದು ಮಾಡಿದ ಅಂದ್ರೆ ಇಮಿಡಿಯೇಟ್ ಒಂದು ಇದನ್ನು ಮಾಡಿಬಿಟ್ಟೇನೆ ರೀ, ಹಾಸ್ಟ್ಲು ಅಲ್ಲಿ ಇಟ್ಕೊಂಡು ಅವ್ರಿಗೆ ಇದು ಇದು ಸ್ವಾಧಾರ ಅಂತಿತ್ತು, ಅದನ್ನ ಕ್ಯಾನ್ಸಲ್ ಮಾಡಿದ್ರು ಒಂದು ವರ್ಷದಿಂದ. ಮತ್ತು ನಮ್ಮಲ್ಲೇ ಒಂದು ಇದನ್ನು ಮಾಡಿ ಬಿಲ್ಡಿಂಗ್ ಮಾಡಿ ಅಲ್ಲಿ ಅಲ್ಲಿ ಇಟ್ಟಿದ್ದೆ ನಾನು ಅವ್ರಿಗೆ ಊಟ ವಸತಿ ಎಲ್ಲ ಮಾಡ್ತಿದ್ವಿ. ಅದಕ್ಕೆ ನನಗೇನು ಅನಿಸುತ್ತೆ ಅನಿಸುತ್ತೆ ಅಂದ್ರೆ, ಈ ರಾಜಕೀಯದ ಒಂದು ಸ್ಟೆಪ್ಪು ಹೇಗಿದೆ ಅಂದ್ರೆ, ನಾವು ರಾಜಕೀಯದಲ್ಲಿ ನಾನು ಎಮ್ ಎಲ್ ಎ ಆಗಬೇಕು, ಎಮ್ ಪಿ ಆಗಬೇಕು, ನಾನು ಮಿನಿಸ್ಟ್ರ್ ಆಗಬೇಕು, ಇಷ್ಟೇ ಒಂದು ಇದರಲ್ಲಿ ಹೊಂಟಾರ ಹೊರತು ಜನರ ಕಷ್ಟ ಸುಖದಿಂದ ನಾನು ನಾನು ಅವ್ರಿಗೇನಾದರೂ ಭಾಗಿ ಆಗಬೇಕು ಅನ್ನುವಂಥ ಮನೋಭಾವ ಭಾಳ ಕಡಿಮೆ ಆಗಿದೆ. ನಾವು ಹಿಂದಿಂದ ನೋಡ್ಕೊತ ಬಂದೇನೆ, ನಮ್ಮ ಫಾದರ್ ಕಾಲದಿಂದ ನೋಡ್ಕೊಂಡು ಎಷ್ಟು ಒಂದು ಹಾಸ್ಟೆಲ್ ಕಟ್ಟಿದರು, ಕಟ್ಟಿದ್ರೆ ಪ್ರತಿ ದಿವ್ ಅದು ವೀಕ್ಲಿ ಒಂದು ಸಲ ಹೋಳಿಗೆ ಮಾಡಿ ಹಾಕ್ಬೇಕು ಅವ್ರಿಗೆ. ಮಾಡಲಿಲ್ಲ ಅಂದರೆ ಬೆಂಗಳೂರಿಂದ ಬಂದ ಕೂಡಲೇ ರುಕ್ಮಿಣಮ್ಮ ಏನು ಮಾಡಿದರು ಮಕ್ಕಳಿಗೆ, ಏನು ಮಾಡಿದರು ಬರೆದಿಟ್ಟಿಯಾ ಅಂತಿದ್ರು. ಅಷ್ಟೊಂದು ಅವ್ರಿಗೆಲ್ಲ ಇದಿತ್ತು. ಈಗೇನು ಅಂತಾರೆ, ಯಾರು ಅಷ್ಟು ಮಾಡ್ತಾರೆ?
ಸರಿ ಮೇಡಮ್, she Shiggavi, Channapatna, Sandur ಮೂರು ಕ್ಷೇತ್ರದಲ್ಲಿ ಈ ಬೈ ಎಲೆಕ್ಷನ್ದಲ್ಲಿ ಏನು ಅನ್ಸುತ್ತೆ ಮೇಡಮ್ ನಿಮಗೆ?
ಹ್ಞೂ ಹ್ಞೂ
ಯಾವ ಪಕ್ಷ ಗೆಲ್ಲಬಹುದು? ಆಡಳಿತ ಪಕ್ಷಕ್ಕೆ ಹೆಚ್ಚೆಚ್ಚು ಗೆಲುವಾಗ್ತಿತ್ತು ನಾನು ಸುಮಾರು ಬೈ ಎಲೆಕ್ಷನ್ ನೋಡಿದಂಥ ಸಂದರ್ಭದಲ್ಲಿ. ಆದರೆ ಈ ಆಡಳಿತ ಪಕ್ಷ ಐದು ಗ್ಯಾರಂಟಿ ಪಕ್ಷ, ಬಡವರ ಪಕ್ಷ ಅಂತ ಹೇಳಿ ಅಂತಾರೆ, ಬಡವರ ಬಗ್ಗೆ ಕಾಳಜಿ ಪಕ್ಷ ಅಂತ ಹೇಳಿ ಅಂತಾರೆ. ಆದರೆ ಈ ಐದು ಗ್ಯಾರಂಟಿ ಮತ್ತು ಈ ಮೂರು ಉಪಚುನಾವಣೆಯಲ್ಲಿ ನಿಮಗೆ ಪ್ಲಸ್ ಆಗ್ಬೋದಾ, ಮೈನಸ್ ಆಗ್ಬೋದಾ?
ನಮ್ಗೆ ನಮ್ಗನ್ಸೋದು ಜನರು ನಮ್ಮ ಕಡೆ ಒಲವು ಐತಿ ಅಂತ ನನಗೆ ಇದೆ.
ಅಟ್ಲೀಸ್ಟ್ ನನಗೆ ಒಂದು ನೈಂಟಿ ಪರ್ಸೆಂಟ್ ಅಂತೂ ಐತಿ, ನೈಂಟಿ ಪರ್ಸೆಂಟ್.
ನೈಂಟಿ ಪರ್ಸೆಂಟ್. ಯಾವ ಕ್ಷೇತ್ರದ
ಯಾಕಂದ್ರೆ ಗೊತ್ತಾಗಲ್ಲ, ಯಾಕಂದರೆ ಯಾರು ಎಷ್ಟು ಇದನ್ನು ಕೊಟ್ಟರು, ಯಾರು ಎಷ್ಟು ಇದು ಕೊಟ್ಟರು ಅದ್ರ ಮೇಲೆ ಐತಿ ಡಿಪೆಂಡ್. ಈಗ ನಾವು ಯಾರು ಕೊಟ್ಟರು ಇವ್ರು ಕೊಟ್ಟರು ನಾ ಹೇಳಕ್ಕೆ ಹೋಗಂಗಿಲ್ಲ. ಬಟ್ ಏನಪ್ಪ ಅಂದ್ರೆ ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಮಾಡಿದೆ, ನಾವು ಮಾಡಬೇಕು, ಅದರ ಋಣ ತೀರಿಸ್ಬೇಕು. ಹಾಂ, ಒಂದು ಒಂದು ಪಕ್ಷದಲ್ಲಿ ನಾವು ಅನ್ನ ತಿಂತೀವಿ ಅಂದ್ರೆ ನಾನು ಅದನ್ನು ಮುಟ್ಟಿಸ್ಬೇಕು ಅನ್ನುವಂಥ ಭಾವನೆಗಳು ಬಡವರಲ್ಲಿಯೂ ಇದೆ, ಎಲ್ಲರಲ್ಲಿಯೂ ಇದೆ. ಯುವಕರಿಗೆ ಏನಾಗ್ಬಿಟ್ಟಂದ್ರೆ ಮೋದಿ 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 ಏನು ಮಾಡ್ದ ಯುವಕರಿಗೆ? ಏನೇನೋ ಹೇಳಿದರು, ಹ್ಞೂ ಟೀ ಮಾಡಿರಿ, ಪಕೋಡ ಮಾಡಿರಿ, ಬೋಂಡ ಮಾಡಿರಿ, ಅದರಿಂದ ಹೊಟ್ಟೆ ತುಂಬ್ತಾ.
ಪಕೋಡ ಮಾರಿ ಅದನ್ನೆಲ್ಲ ಹೇಳಿ ಬೋಂಡಾ ಮಾರಿ.
ಹಾಂ, ಅದನ್ನು ಬಿಟ್ಟು ಏನಾದರೂ ಉದ್ಯೋಗ ಕೌಶಲ್ಯ ಅಭಿವೃದ್ಧಿ ಯಾವುದು ಇದು ಸಾಕಷ್ಟಿದೆ, ಮಾಡೋಕ್ಕೆ ಸಾಧ್ಯ ಇದೆ, ಅದು ಮಾಡ್ತಾಯಿಲ್ಲ. ಬರೇ ಬೇಟಿ ಬಚಾವೋ ಬೇಟಿ ಪ ಪಡಾವೋ ಅಂದ್ಬಿಟ್ರೆ ಆಗಿ ಹೋತಾ? ಆಗಲ್ಲ. ಅದಕ್ಕೆ ನಾವು ಏನೇ ಮಾಡಿದರೂ ಅದಕ್ಕೊಂದು ನೇರವಾದ ಒಂದು ಕೆಲಸ ಇರಬೇಕು.
ಈ ಮೂರು ಕ್ಷೇತ್ರದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಗೆಲ್ಲುವ ವಿಶ್ವಾಸ ಇದೆ ಮೇಡಮ್?
ನನಗೆ ನನಗನ್ಸೋದು ನಾವೆಲ್ಲ ಎಷ್ಟು ಹತ್ತು ಹನ್ನೆರಡು ದಿವಸ ಅಲ್ಲೇ ಇದ್ದೀವಿ, ಇದ್ದು ಕೆಲಸ ಮಾಡಿದ್ವಿ. ಜನರದು ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಆದ್ರೆ ಇದನ್ನು ಹೇಳ್ಬೇಕು ಬಿಡಬೇಕು, ಎಲ್ಲ ಇದ್ರ ಮೇಲೆ ಇರ್ತೈತಿ.
ಹಣ ಬಲ ತೋಳಬಲ. ಸರಿ ಮೇಡಮ್, ಇಪ್ಪತ್ತೆಂಟರ ಲೋಕ್ ವಿಧಾನ ವಿಧಾನಸಭೆ ಚುನಾವಣೆ, ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆ, ಈ ಗ್ಯಾರಂಟಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮೈನಸ್ ಆಗ್ಬೋದಾ ಪ್ಲಸ್ ಆಗ್ಬೋದಾ?
ಹ್ಞೂ ಇಲ್ಲ, ಜನರಲ್ಲಿ ನೋಡಿರಿ, ಎರಡು ಸಾವಿರ ರೂಪಾಯಿ ಕೊಟ್ಟರೆ ರೇಷನ್ ಬರ್ತೈತಿ. ಏನಂದ್ರೆ ಉಪ್ಪು ಖಾರ ಹುಳಿ ಎಲ್ಲ ಮನೆಗೆ ಬೇಕಾಗಿದ್ದು ಬೇಳೆ ಬೇಳೆ ಎಲ್ಲ ತೊಗೊತಾರೆ. ಅದು ಅನ್ನ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ. ಅಕ್ಕಿಯಿಂದ ಎಷ್ಟೋ ಅವರಿಗೆ ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಮಾಡುವಂಥ ಒಂದು ಶಕ್ತಿ ಬರ್ತದೆ. ಎಲ್ಲೋ ಉದ್ಯೋಗ ಈ ಈ ಕಡೆ ಎಲ್ಲ ವರ್ಷಕ್ಕೆ ಇಪ್ಪತ್ನಾಲ್ಕು ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಕೊಡೋಕ್ಕಾಗಲ್ಲ. ಏನು ಇಲ್ಲಿ ಯಾವ ಫ್ಯಾಕ್ಟ್ರಿ ಇಲ್ಲ, ಯಾವುದೂ ಇಲ್ಲ ಇಲ್ಲಿ. ಮಾಡಬೇಕು ಉದ್ಯೋಗನ, ಬಿಸ್ನೆಸ್ ಮಾಡಬೇಕು, ಇಲ್ಲ ಅಗ್ರಿಕಲ್ಚರ್ ಮಾಡಬೇಕು. ಜೀತಾಳಾಗಿ ಜೀತಿಲ್ಲ ಈಗ ಮುಗ್ದವ್ರಿ, ಕೆಲಸ ಮಾಡಬೇಕು.
ಹಗಲಿ ಕೆಲಸ ಹೇಗೆ, ಜೀತದ ಕೆಲಸ ಇಲ್ಲ ಹೇಗೆ, ತಾಸಿನ ಲೆಕ್ಕದ ಮೇಲೆ
ಹಾಂ ಹಾಂ ಹ್ಞೂ ತಾಸಿನ ಲೆಕ್ಕದ ಮೇಲೆ ಅವ್ರಿಗೂ ಏನಾಗ್ಬಿಡುತ್ತೆ ಅಂದ್ರೆ ಅಕ್ಕಿ ಬರಾಕತ್ತಿ ಅಂದ್ರೆ ನಾವು ದುಡಿಯೋದೇ ಬೇಡ ಅನ್ನೋದು, ಮನ್ಯಾಗ ಒಂದು ಒಂದು ದಿವ್ಸ ದುಡಿದು ಕುಡಿದು ಮನೆಗೆ ಹೋಗೋದು. ನಾನು ನಿಜವಾಗ್ಲೂ ಇಷ್ಟು ಸಿಟ್ಟು ಬರ್ತೈತೆ ಅಂದ್ರೆ ಗೌರ್ಮೆಂಟ್ ಮೇಲೆ ಎಷ್ಟು ಕಾಡ್ತಾರೆ ಅಂದ್ರೆ ಮನ್ಯಾಗ ಹೆಣ್ಮಕ್ಳನ್ನ ಏನೂ ತಂದು ಹಾಕೋದಿಲ್ಲ. ಪಾಪ ಅವು ಗೊಳೋ ಅಂತಿರಬೇಕು, ಅವರೇ ದುಡಿಬೇಕು, ಅವರೇ ಮಕ್ಕಳನ್ನ ಸಾಕಬೇಕು, ಅವರೇ ಮನೆ ನೋಡ್ಕೋಬೇಕು. ಇವ್ರು ಕುಡಿದು ಮ ಆರಾಮ್ಸೆ ರಾಜ ಥರ ಓಲಾಡ್ಕೊಂಡು ಅಡ್ಡಾಡೋದು.
ಮಜಾ ಮಾಡಿಬಿಡೋದು.
ಇದೇನು ಇದು? ಏನು ಮಾಡ್ದಂಗೆ ಆತು ಸರ್ಕಾರ?
ಹಾಂ, ಇವತ್ತು ಕುಡಿಯಾಕೆ ಕೊಟ್ಟು ಅವ್ರನ್ನ ನಾವು ಕುಟುಂಬ ಸಲುವ್ರಿ ಅಂದ್ರೆ ಸಲಹುತ್ತಾರ ಅವರು? ಬಡಿತಾರೆ. ಈಗ ನೋಡಿರಿ, ಇವತ್ತು ಬಂದಿಲ್ಲ, ಇಲ್ಲಿ ಒಂದು ಬರಿ ಹಾಕ್ಯಾನ, ಇಲ್ಲೊಂದು ಬರಿ ಹಾಕ್ಯಾನ, ಬೆನ್ನಿಗೊಂದು ನಾಲ್ಕು ಬರಿ ಹಾಕ್ಯಾನ. ಎಂಥ ಒಂದು ಕ್ರೂರ ಒಂದು ಪ್ರವೃತ್ತಿ ಹೆಂಗೈತೆ ಅಂದ್ರೆ ಮನುಷ್ಯತ್ವನೇ ಇಲ್ಲ ಆ ಲೆಕ್ಕಕ್ಕಿದೆ. ಹೆಣ್ಮಕ್ಳಿಗೆ ಗೌರವ ಅನ್ನೋದೊಂದು ಬೇಕಲ್ಲ, ಹೊಟ್ಟೆ ತುಂಬ ಹಾಕೋದು ಹೋಗಲಿ, ಒಂದು ಗೌರವದಿಂದ ಇಟ್ಕೋಬೇಕಲ್ಲ. ಕುಡಿದು ಬಂದು ಬಡಿತಾನಂದ್ರೆ ಇನ್ನೇನು ಮಾಡ್ಬೇಕು ಇವ್ರನ್ನ? ಹ್ಞೂ, ಅವು ಪಾಪ ದುಡಿದು ಹಾಕ್ತಾವು ಹೊಟ್ಟಿಗೆ.
ನಿಮ್ಮ ಪ್ರಕಾರ ಯಾವ ಸರ್ಕಾರ ಬರ್ಬೋದು ಮೇಡಮ್ ಮುಂದೆ ಇಪ್ಪತ್ತೆಂಟಕ್ಕೆ?
ಇಪ್ಪತ್ತೆಂಟಕ್ಕೆ ನನಗನ್ಸೋದು ಇನ್ನೂ ನಾವು ಇಂಪ್ರೂವ್ ಆಗಬೇಕು ಕಾಂಗ್ರೆಸ್ ಪಕ್ಷ, ಇನ್ನೂ ಜನರ ಜೊತೆ ಒಡನಾಟ ಬೇಕು. ಯಾಕಂದ್ರೆ ಎಲ್ಲೇ ಕಷ್ಟ ಇರಲಿ, ಎಲ್ಲೇ ನಷ್ಟ ಇರಲಿ, ಈಗ ನಾವೆಲ್ಲ ಒಂದು ರಾಷ್ಟ್ರೀಯ ಪಕ್ಷದ ಒಂದು ಇದರಲ್ಲಿ ನಾವು ಅದೀವಿ, ಚೌಕಟ್ಟಲ್ಲಿ ಅದೀವಿ. ಯಾರೇ ಬಂದ್ರೂ ನಾವು ಕಷ್ಟ ನೋಡಬೇಕು, ಊರಾಗ ಕಷ್ಟ ನೋಡಬೇಕು, ನಮ್ಮ ಕೈಯಲ್ಲಿ ಆದಷ್ಟಾರು ಮಾಡಬೇಕು, ಅವ್ರಿಗೆ ಬಂದಂಥವ್ರಿಗೆ ಸಾಂತ್ವನಾದ್ರು ಹೇಳಬೇಕು. ಈಗ ಇವೆಲ್ಲ ಬಿಟ್ಟು ಬರೀ ನಮ್ಮ ಎಲೆಕ್ಷನ್ ಬಂದಾಗಷ್ಟೇ ನಾವು ಓಡಾಡಿ ಮಂದಿಗೆ ಇದು ಮಾಡ್ತೀವಿ ಅಂದ್ರೆ ಮಾಡೋಕ್ಕಾಗಂಗಿಲ್ಲ. ಈಗ ನೋಡಿರಿ, ನಾವು ಮೂರು ಸಾವಿರ ಜನರಿಗೆ ನಾವು ಉದ್ಯೋಗ ಕೊಡಾಕತ್ತೀವಿ. ಈಗ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಮಾಡಿ ಕೊಡಾಕತ್ತೀವಿ. ಅವ್ರು ತಿಂಗಳಿಗೆ ಏನಿಲ್ಲ ಅಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ದುಡಿಯುವಷ್ಟು ಕೆಪಾಸಿಟಿ ಅವ್ರಿಗೆ ಬಂದೈತಿ ಬಂದೈತಿ. ಅವರು ಗಂಡ ಹೊಡೆದು ಹೊಡಿಸ್ಕೊಂತ ಸುಮ್ಮನೆ ಇರ್ತಾರೆ, ಅವ್ರ ಅವ್ರ ಮನೆ ಫ್ಯಾಮ್ಲಿ ನಡೆಸ್ಕೊಂತನ ಹೊಂಟಾರ ಅವರು.
ಸರಿ ಮೇಡಮ್, ನಾನು ಕೇಂದ್ರ ಮತ್ತು ರಾಜ್ಯ ರಾಜಕಾರಣದಿಂದ ರಾಣೆಬೆನ್ನೂರು ಕ್ಷೇತ್ರದ ಓಂ ಪಬ್ಲಿಕ್ ಸ್ಕೂಲ್ ರಾಣೆಬೆನ್ನೂರು ಈ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇರೋದು ರುಕ್ಮಿಣಿ ಸಾಹುಕಾರ್ ಅವರು. ಈ ಸಂಸ್ಥೆ ಓಂ ಪಬ್ಲಿಕ್ ಸ್ಕೂಲ್ ಕಟ್ಟಿರ್ತಕ್ಕಂಥ ಈ ಕನಸು ಯಾವಾಗಿತ್ತು, ಯಾವಾಗ ನನ್ಸು ಮಾಡ್ಕೊಂಡ್ರಿ?
ನನ್ನ ಕನಸು, ನಾವು ಹಳ್ಳಿಯೊಳಗಿದ್ದಾಗ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಸಿಗ್ತಾ ಇಲ್ಲಲ್ಲ ಸಿಗ್ತಾ ಇಲ್ಲಲ್ಲ ಎಲ್ಲಾದರೂ ನಾವು ರಾಣೆಬೆನ್ನೂರಾಗ ಯಾವುದು C B C I C ಇರಲಿಲ್ಲ. ಆದರೂ ನಾವೊಂದು ಸ್ಟ್ಯಾಂಡರ್ಡ್ ಇದನ್ನು ತೊಗೊಂಡು ಬರೋಣ ಅಂತೇಳಿ ಸ್ಕೂಲ್ ಓಪನ್ ಮಾಡಿದ್ದು ನಾವು ಫಸ್ಟು. ಈಗ ಐದಾರು ಏಳೆಂಟು ಸ್ಕೂಲು ಓಪನ್ ಮಾಡಿದ್ವಿ ಮಾಡಿದರು. ಆ ಆ ಆ ಟೈಮಲ್ಲಿ ಸಾಕಷ್ಟು ನನಗೂ ಅದು ಇದು ಎಲ್ಲ ಕಷ್ಟ ಸುಖ ಎಲ್ಲ ಬಂದವು. ಆದರೂ ನಿಭಾಯಿಸ್ಕೊಂಡು ನಾವು ಮಾಡಲೇಬೇಕು ಅನ್ನೋ ಒಂದು ಛಲ ಏನಿತ್ತಲ್ಲ ಅದನ್ನು ಮಾಡಿದೆ ನಾನು.
ಸರಿ ಮೇಡಮ್, ಸಾಹುಕಾರ್ತನದ ಮನೆತನ, ದಾನ ಧರ್ಮದ ಇರುವಂಥ ಕರುಣೆ ಮತ್ತು ಕ್ಷೇತ್ರ ಜನತೆ ಮತ್ತು ಬಡವರ ಬಗ್ಗೆ ಕಾಳಜಿ ಇರುವಂಥ ವಿಶ್ವಾಸ ರುಕ್ಮಿಣಿ ಸಾಹುಕಾರ್ ಅವರ ಯೋಚನೆ ಎಲ್ಲಿವರೆಗಿದೆ? ನನ್ನ ಕೊನೆ ಹಂತ.
ಕೊನೆ ಹಂತ ಅಂದರೆ ನಾನು ಈಗ ಅರವತ್ತ ಏಳು ವರ್ಷದಿಂದ ನಾನು ಮಾಡ್ಕೊಂಡು ಬಂದೀನಿ. ಸಾಯೋ ಟೈಮಿಗೆ ಇನ್ನೂ ಒಟ್ಟು ಮಾಡಬೇಕು ಅನ್ನೋಷ್ಟು ಹುಮ್ಮಸ್ಸು ಐತಿ. ನಾನು ಸಾಯೋ ತನಕ ಏನಾದರೂ ಮಾಡ್ಬೇಕು, ಇನ್ನೂ ಏನಾದರೂ ಮಾಡ್ಬೇಕು, ಏನಾದರೂ ಮಾಡಬೇಕು. ನಾನು ಯಾವತ್ತೂ ಬಂಗಾರ ಬೆಳ್ಳಿ ಯಾವುದಕ್ಕೂ ಆಸೆ ಮಾಡೋದಕ್ಕೆಲ್ಲ ಸಾಕಷ್ಟು ಇತ್ತು, ಬಂಗಾರ ಬೆಳ್ಳಿ ಎಲ್ಲ ಇತ್ತು. ಆದರೆ ನನಗೆ ಅದಕ್ಕಿಂತನೂ ಒಂದೇನಾರ ಮಾನವೀಯ ದೃಷ್ಟಿಯಿಂದ ಬಡವ್ರನ್ನ ಕಾಣೋದು, ಅವ್ರಿಗೆ ಒಂದು ತುತ್ತು ಅನ್ನ, ನನಗೆ ನನಗೆ ಕೊಟ್ಟಂಥ ದೇವರು ಊಟ ಒಂದು ತುತ್ತು ಅನ್ನದಲ್ಲಿ ಅರ್ಧ ಕೊಡ್ಬೋದಲ್ಲ. ಎಲ್ಲ ನಾನು ತಿಂದು ನಾನು ದಪ್ಪ ಆಗಿ ನಾನು ಬಿ ಪಿ ಶುಗರ್ ಏರ್ಸ್ಕೊಂಡು ಕುಂತ್ರೆ ಅವರು ಬಡವರು, ಅವರು ನಮ್ಮಂಗೆ ಮನುಷ್ಯರು. ಆದ್ರೆ ಅವರು ಬಡವ್ರ ಹೊಟ್ಟೆಗೆ ಹುಟ್ತೀವಿ ಅಂಥೇಳಿ ಏನು ಬೇಡ್ಕೊಂಡು ಬಂದಿದ್ದಿಲ್ಲ, ನಾವು ಶ್ರೀಮಂತ್ರ ಹೊಟ್ಟೆಗೆ ಹುಟ್ಟೇವಿ ಅಂಥೇಳಿ ಬೇಡ್ಕೊಂಡು ಬಂದಿಲ್ಲ. ಅದು ಅವ್ರವ್ರ ಇದರಿಂದ ಬಂದೈತಿ. ಆದ್ರೆ ನಮ್ಮಲ್ಲಿ ಬಂದಂಥದ್ದನ್ನು ನಾವು ಹಂಚಿ ತಿನ್ನಬೇಕು ಅನ್ನೋದು ಒಂದು ಭಾವನೆ.
ಸರಿ ಮೇಡಮ್, ನನ್ನ ಕೊನೆ ಪ್ರಶ್ನೆ, ಸಮಾಜ ಸೇವೆ ನೀವು ಮಾಡ್ತಾ ಇರುವಂಥದ್ದಾಗಿರ್ಲಿ, ಬೇರೆದವ್ರು ಮಾಡುವಂಥದ್ದಾಗಿರ್ಲಿ, ತೋರಿಸ್ಕೊಳ್ಬೇಕಾ ಅಥವಾ ಮುಚ್ಚಿಕೊಳ್ಬೇಕಾ ಮೇಡಮ್?
ಏನು ಏನು ತೋರಿಸ್ಕೊಳ್ಳೋದು?
ಈ ಕೆಲವೊಂದಿಷ್ಟು ಜನರು ಪಬ್ಲಿಸಿಟಿಗಾಗಿ ಸಮಾಜ ಸೇವೆ ಮಾಡ್ತಾರೆ, ಕೆಲವೊಂದಿಷ್ಟು ಜನರು ಗುಪ್ತವಾಗಿ ಸಮಾಜ ಸೇವೆ ಮಾಡ್ತಾರೆ.
ಹ್ಞೂ ನಾವು ಒಂದು ಸಲನೂ ಯಾವುದೂ ಪೇಪರ್ ಹಾಕಿಲ್ಲ.
ಇದು ಅಲ್ಲ ಅಲ್ಲ, ನಾನು ನಾನು ರುಕ್ಮಿಣಿ ಸಾಹುಕಾರ್ ಬಗ್ಗೆ ಅಲ್ಲ, ಟೋಟಲಿ ಆಗಿ ಜನರ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಸಮಾಜ ಸೇವೆ ಅಂದ್ರೆ ಯಾವ ರೀತಿ ಇರಬೇಕು?
ನಿಂದೇನಾದರೂ ಗರ್ಜಿತ್ತಂದ್ರೆ ಅವರು ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾರೆ, ನಿನಗೇನು ಗರ್ಜಿಲ್ಲ ಅಂದ್ರೆ ಮಾಡಂಗಿಲ್ಲ. ಇಷ್ಟ ಹೌದಲ್ಲ?
ಸರಿ ಮೇಡಮ್, ಓಕೆ, thank you. Okay ಸರಿ ಮೇಡಮ್, ನೀವು ಹೇಳಿದ್ದು ಇದು ಸತ್ಯ, ನೂರಕ್ಕಷ್ಟು ಸತ್ಯ.
correct ಅಲ್ಲ? ಅಲ್ಲ, ಮನುಷ್ಯನಿಗೆ ಮಾನವೀಯ ದೃಷ್ಟಿಯಿಂದ ಮಾಡೋದೇ ಬೇರೆ, ಅವ್ರು ಗರ್ಜಿಟ್ಕೊಂಡು ಮಾಡೋದೇ ಬೇರೆ.
ಅಂದ್ರೆ ಅದಕ್ಕೆ ರಾಜಕಾರಣ ಅಂತಾರೆ, ಇದಕ್ಕೆ ಕಷ್ಟದಲ್ಲಿ ಭಾಗಿಯಾಗೋದಂತಾರೆ.
ಹಾಗೆ
ಎಸ್, thank you. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಈ ಕಾಂಗ್ರೆಸ್ನ ಐದು ಗ್ಯಾರಂಟಿ ಎನ್ ಡಿ ಎ ಸರ್ಕಾರ ವಿಷಯದಲ್ಲಿ ನಡೆದಿರ್ತಕ್ಕಂಥ ಸಂದರ್ಶನ ಮತ್ತು ರುಕ್ಮಿಣಿ ಸಾಹುಕಾರ್ ಅವರ ವಿಚಾರಗಳನ್ನು ಮತ್ತು ಸಮಾಜ ಸೇವೆಗಳ ಬಗ್ಗೆ ನಾವು ಮಾತನಾಡ್ತಕ್ಕಂಥ. ಕೊನೆಯದಾಗಿ ನಿಮ್ಮ ಫುಡ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತವರಾಗಿರಲಿ, ಓಮ್ ಓಮ್ ಪಬ್ಲಿಕ್ ಸ್ಕೂಲ್ದಲ್ಲಿ ಕೆಲಸ ಮಾಡ್ತವರಾಗಿರಲಿ, ನಿಮ್ಮ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತವರಾಗಿರಲಿ, ನಿಮ್ಮ ಗದ್ದೆಯಲ್ಲಿ ಕೆಲಸ ಮಾಡ್ತವರಾಗಿರಲಿ ಮತ್ತು ನಿಮ್ಮ ಟೋಟಲಿ ಕೆಳಗೆ, ನಿಮ್ಮ ಕೆಳಗೆ ಅನ್ನೋದಕ್ಕಿಂತ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತವ್ರಿಗೆ ಪ್ರತಿಯೊಬ್ಬರಿಗೂ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗಿಷ್ಟೇ ರೀ, ಹೆಣ್ಮಕ್ಳ ಕಷ್ಟ ನೋಡಿದ್ರೆ ಭಾಳ ಬೇಜಾರಾಕೈತಿ. ಅದಕ್ಕೊಂದು ಫುಲ್ ಸ್ಟಾಪ್ ಕೊಡಬೇಕಲ್ಲ. ಯಾ ಯಾ ಏನು ಫುಲ್ ಸ್ಟಾಪ್ ಕೊಡ್ತೀರಿ? ಏನೂ ಇಲ್ಲ. ಅದೇನು ಲಿಕ್ಕರ್ ಏನೈತಲ್ಲ ಅದು ಬಂದು ಆ ಲಿಕ್ಕರಿಂದ ಎಷ್ಟು ಫ್ಯಾಮ್ಲಿ ಹಾಳಾಗ್ಬಿಟ್ಟಾವೆ ನಿಜವಾಗ್ಲೂ ರೀ. ಎಷ್ಟು ಜನ ಸುಸೈಡ್ ಮಾಡಿಕೊಂಡ್ರು, ಎಷ್ಟು ಜನ ಸೊಂಟ ಮುರ್ಕೊಂಡ್ರು, ಎಷ್ಟು ಜನ ಕೈಕಾಲು ಮುರ್ಕೊಂಡ್ರು, ಮಕ್ಕಳು ಬೀದಿ ಪಾಲಾದರು. ಇಷ್ಟೆಲ್ಲ ನೋವು ಉಂಡು ನಾವು ಮತ್ತು ಲಿಕ್ಕರ್ ಇದನ್ನು ಮುಂದೆ ತೊಗೊಂಡು ನಮ್ಗೆ ಗೌರ್ಮೆಂಟಿಗೆ ನಮ್ಗೆ ಆದಾಯ ಐತೆ ಅಂತೇಳಿ ನಿಂತ್ರೆ ಇನ್ನು ಮತ್ತು ಗ ಫ್ಯಾಮ್ಲಿ ಹೆಂಗೆ ಉಳಿಬೇಕು? ಫ್ಯಾಮಿಲಿ ಉಳಿಯೋಕೆ ಸಾಧ್ಯನೇ ಇಲ್ಲ. ಹಾಂ, ಬೀದಿ ಪಾಲಾಕ್ಕವು ಮಕ್ಕಳು. ನಾಳೆ ಏನು ಮಾಡ್ತಾರಂದ್ರೆ ಅವರೇ ದರೋಡೆಕೋರರು ಆಗ್ಬೋದು, ಕೊಲೆಗಡುಕರಾಗ್ಬೋದು, ಮತ್ತೊಂದು ಆಗ್ಬೋದು. ಆದ್ರೆ ಸಂಸ್ಕಾರ ಬೇಕಂದ್ರೆ ತಂದೆ ತಾಯಿ ಒಕ್ಕಟ್ಟಾಗಿದ್ದಾಗ ಮಾತ್ರ ಸಂಸ್ಕಾರ. ತಾಯಿ ಒಂದು ಕಡೆ, ಮಗ ಒಂದು ಕಡೆ ಇದ್ದಾಗ ಆ ಮಕ್ಕಳಿಗೆ ಒಂದು ಮಾನಸಿಕವಾಗಿ ಅವ್ರಿಗೆ ಬಂದುಬಿಡ್ತೈತಿ, ನಮ್ಮಪ್ಪ ಕುಡಿತಾನ, ನಾನು ಯಾಕೆ ಕುಡಿಬಾರ್ದು, ತಂದಿಟ್ಟಿರ್ತಾನೆ ಬಾಟ್ಲಿ ಎತ್ತು ಕುಡಿಯೋದು ಎಷ್ಟೋ ನೋಡೀನಿ ನಾನು.
ಹೌದು ಹೌದು, ಮಕ್ಕಳ ಕಡೆಯಿಂದ ತರಿಸೋದು ಕೂಡ ನಾವು ನೋಡಿದ್ದೀವಿ.
ಹ್ಞೂ ನೋಡಿ, ಹ್ಞೂ ಅಪ್ಪ ಚ ಬಿಡಿ ಸೇದಿದ ಅಂದ್ರೆ ಮಗ ಸಿಗ್ರೇಟ್ ಸೇದ್ತಾನೆ.
ಸರಿ ಮೇಡಮ್. ಹ್ಮ್
ಹಾಂ, ಈ ಈ ಪ್ರವೃತ್ತಿನೂ ಸಣ್ಣ ಮಕ್ಕಳಿದ್ದಾಗ ಚಾಲು ಆಕ್ಕವು ಅಂದ್ರೆ ಇನ್ನೇನಿದೆ ಹೇಳಿ? ಹಾಂ, ಸಮಾಜದ ಒಂದು
ಇದಕ್ಕೆ ಫುಲ್ ಸ್ಟಾಪ್ ಯಾವಾಗಿರ್ಬೋದು ನಿಮ್ಮ ಪ್ರಕಾರ?
ಫುಲ್ ಫುಲ್ ಸ್ಟಾಪ್ ಯಾವಾಗ ಇರ್ಬೇಕಂದ್ರೆ ಹೆಣ್ಮಕ್ಳು ಗಟ್ಟಿಯಾಗಿ ನಿಲ್ಬೇಕು. ಏನಂದ್ರೆ ಚಂಡಿ ಚಾಮುಂಡಿ ಆಗೇ ಇರ್ಬೇಕು. ನಾನು ಹೇಳೋದು ಹಾಂ ಹಾಂ ಚೆನ್ನಮ್ಮ ಆಗಬೇಕು.
ಒನಕೆ ಓಬವ್ವ, ವೀರ ವೀರರಾಣಿ ಕಿತ್ತೂರು ಚೆನ್ನಮ್ಮ.
ಯಾಕೆ ನಿಂತು ಬಿಡ್ಬೇಕು, ಕುಡಿದು ಬಂದೆ ಅಂದ್ರೆ ನಡಿ ಹೊರಗಂತ.
ಆವಾಗಿನ ಕಾಲದಲ್ಲಿ ಓಣಿಕೆ ಇತ್ತು, ಈಗಿನ ಕಾಲದಲ್ಲಿ ಲಟ್ಟಣಿಗೆ ಇದೆ.
ಹಾಂ, ಲಟ್ಟಣಿಗೆ. ಹಾಂ, ಅದಕ್ಕೆ ಇದು ಯಾವಾಗಲೂ ನಿಲ್ಲಾರ್ದಂಥ ಹೋರಾಟನ ಅದನ್ನು ಹೆಣ್ಮಕ್ಳೇ ಬಂದ್ ಮಾಡಬೇಕು. ಆದರೆ ಹೆಣ್ಮಕ್ಳು ಯಾವ ರೀತಿ ಅಂತಂದ್ರೆ ಅವರು ಸ್ವಲ್ಪ ದಾರಿ ತಪ್ಪುವಂಥ ಪರಿಸ್ಥಿತಿ ಭಾಳ ಆಗ್ಬಿಟ್ಟಾವ ಈಗ, ಭಾಳ ಆಗ್ಬಿಟ್ಟಾವ. ಮಕ್ಕಳು ಏನು ಮಾಡ್ತಾರಂದ್ರೆ ಈಗ ಟೆಂತ್ ಪಾಸ್ ಆಗಲಿ, ಪಿ ಯು ಸಿ ಆಗಲಿ, ಒಂದು ಏನೋ ಒಂದು ಸಣ್ಣ ಡಿಗ್ರಿ ತೊಗೋ ಅಂದ್ಕೂಡ್ಲೆ ಆಗಲೇ ಲವ್ ಚಲುವ.
ಹೌದು.
ಹ್ಞೂ ಮನೆಯೊಳಗೆ ಸಂಸ್ಕಾರ ಸಂಸ್ಕೃತಿ ಎಲ್ಲ ಇದ್ದರೂ ಕೂಡ ಅವ್ರಿಗೆ ಏನಾಗಿರ್ತೈತೆ ಅಂದ್ರೆ ಮನೆ ವಾತಾವರಣ ಬೇಡ ಆಗಿರ್ತೈತಿ, ಯಾರೋ ಒಬ್ಬ ಬೇಕಾಗಿರ್ತೈತಿ, ಅದು ಕಟ್ಕೊತಾರೆ. ಮುಂದೆ ಅದು ಎಷ್ಟು ದಿವಸ ಇರ್ತೈತೆ ಇರ್ತೈತಿ, ಮತ್ತು ವಾಪಸ್ ಬರ್ತಾರೆ.
ಓಕೆ, ರುಕ್ಮಿಣಿ ಸಾವ್ಕಾರ್ ಅವರೇ, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕೆಲವೊಂದಿಷ್ಟು ವಿಚಾರಗಳಲ್ಲಿ ನಿಮ್ಮ ಸಮಾಜ ಸೇವೆಗಳನ್ನಾಗಿರಲಿ ಮತ್ತು ನೊಂದವರಿಗೆ ಕಣ್ಣೀರು ಒರೆಸೋದಲ್ಲಿ ಮತ್ತು ಈ ಕ್ಷ- ನಿಮ್ಮ ಕಡೆ ಬಂದಂಥವರಿಗೆ ಪ್ರತಿಯೊಬ್ಬರಿಗೂ ಅನೇಕ ರೀತಿಯಿಂದ ಸಹಾಯ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು ಮತ್ತು ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ಸಮಯವನ್ನು ಹಂಚಿಕೊಂಡಿದ್ದಕ್ಕೆ ಮತ್ತು ಕಾಂಗ್ರೆಸ್ಸಿನ ಸರ್ಕಾರದ ಬಗ್ಗೆ, ಕೇಂದ್ರ ಸರ್ಕಾರ ಬಗ್ಗೆ ತಾವು ಮಾತನಾಡತಕ್ಕಂಥ ಮಾತುಗಳನ್ನಾಗಿರಲಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯಾಗಿ ಮೂರು ಟರ್ಮ್ ಜನ್ ಸ್ಟೇಟ್ general secretary ಮತ್ತು ಅನೇಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು, ಉಪಚುನಾವಣೆ, ಸಾರ್ವತ್ರಿಕ ಚುನಾವಣೆಯಲ್ಲಿ ಕೂಡ ಕಾರ್ಯನಿರ್ವಹಿಸಿದ್ರಿ. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಕ್ಷೇತ್ರದ ಜನನಾಯಕಿ ಜನನಾಯಕ ಯಾರು ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದಗಳು.
ನನಗೆ
ನಮಸ್ತೆ, ಜೈ ಹಿಂದ್.
ಅಲ್ರಿ, ನಾಯಕಿ ಆಗಕ್ಕೆ ನಾವಲ್ಲೇ, ಸಾಮಾನ್ಯ ಮಹಿಳೆ ಆಗಿರ್ಬೇಕು.
ಅಂದರೆ ನಾಯಕಿಗಿಂತ ಸಮಾಜ ಸೇವಕಿ. ಓಕೆ, ತುಂಬ ಧನ್ಯವಾದಗಳು. ನಮಸ್ತೆ.